ನಾ ಬೇದೆಯಲ್ಲಿ ಬಂದೆ ನೋಡು ಇಂಥ ಬ್ಯೂಟಿ, ತಗೋ ನಂಗ ಇಲ್ಲಿ ಬಿದ್ದು ಎಂದು ಕೊಟ್ಟಿ ಡ್ಯೂಟಿ.
ಕೊಟ್ಟ ಕಳಿಸಿನಿ ಲವ್ ಲೆಟರ್, ಅದ್ರಾಗ ಬರದಿಲ್ಲ ನನ್ನ ಹೆಸರ.
ಕೊಟ್ಟ
ಕೊಟ್ಟ ಕಳಿಸಿನಿ ಲವ್
ಲವ್ ಲೆಟರ ಅದ್ರಾಗ ಬರದಿಲ್ಲ ನಿನ್ನ ಹೆಸರ, ಮುಂದಿಲ್ಲ ಲವ್ ಲೆಟರ್ ಮುಟ್ಟಿಲ್ಲ, ಉತ್ತರ ನನಗ ಸಿಕ್ಕಿಲ್ಲ. ಕೊಟ್ಟ ಕಳಿಸನ ಲವ್ ಲೆಟರ ಅದ್ರಾಗ ಬರದಿಲ್ಲ ನಿನ್ನ ಹೆಸರ. ಕೊಟ್ಟ ಕಳಿಸನ ಲವ್ ಲೆಟರ ಅದ್ರಾಗ ಬರದಿಲ್ಲ ನಿನ್ನ ಹೆಸರ. ಬಂದಿಲ್ಲ ಉತ್ತರ ಬಂದಿಲ್ಲ, ಲವ್ ಲೆಟರ ಮುಟ್ಟಂತೆ ಇಲ್ಲ.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಕೇಳತೀನಿ, ಕಣ್ಮುಂದ ಹೊಳ್ಳೆ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತವ ಅಲಗಲ್ಲ ಹಿಡಿಸ್ಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತನ ಅಲಗಲ್ಲ ಹಿಡಿಸ್ಬ್ಯಾಡ್ರಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಕೇಳತೀನಿ, ಕಣ್ಮುಂದ ಹೊಳ್ಳೆ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತನ ಅಲಗಲ್ಲ ಹಿಡಿಸ್ಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತನ ಅಲಗಲ್ಲ ಹಿಡಿಸ್ಬ್ಯಾಡ್ರಿ. ಮಾಸ್ತರ ತಡಕೋರ, ನಮ್ದ ತಣ್ಣಗಿಂತ ತಿಂಡದೈತಿ ಒಂದ್ ಏನ್ಲಿ ಒಂದ್ ಏನ್ರಿ ಡಾಕ್ಟ್ರ ಅಂದಂಗ ನೀವು ಇಲ್ಲಿ ನಿಂತಿರಲ್ಲ?
ನಮ್ಮನ್ನ ಕರೆದು ಕೊಟ್ಟವರಿಲ್ಲ, ತುರಿಸ್ಮೆ ಹಾಕೋರಿಲ್ಲ. ಹೌದು, ನೀನೇನು ಮೊನ್ನೆ ಮಾಡಿಸ್ಕೊಂಡ ಹೋದ ಗಿರಕಿ ಇವತ್ತಿನವರೆಗೂ ಸಿಕ್ಕೇ ಇಲ್ಲಲ್ಲ, ಏನ್ ವಿಷಯ?
ಯವ್ವ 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 ಡಾಕ್ಟ್ರ, ಅದ್ರ ಸುದ್ದಿ ಹೇಳ್ಬಾರ್ದ್ರಿ, ಅದ್ರ ಸಂಬಂಧ ನನಗಂಕರ ನನ್ನ ಜೀವನ ಸಾಕು ಸಾಕಾಗಿ ಹೋಗೈತ್ ನೋಡ್ರಿ ಡಾಕ್ಟ್ರ.
ಅಂಜಲಿ, ನಾ ಮೊದಲೇ ಹೇಳಿದ್ನಲ್ಲ, ನಾ ಮಾಡಿದ್ದು ನೋವಾಗತ್ತ ಅಂತ.
ಹೇಳ್ತೀನಿ ತಡ್ರಿ ಡಾಕ್ಟ್ರ, ನೀವೇನು ನನ್ನ ಬೆಡ್ ಮೇಲೆ ಮಲಗಿಸಿ ಚುಚ್ಚಿದ್ರ ನೋಡ್ರಿ ಡಾಕ್ಟ್ರ, ಚುಚ್ಚಿ ಗುಟ್ಲೆ ನಾ ಎಲ್ಲದಿನೋ ಏನು ಅಂತ ಒಂದು ತಿಳಿಲಿಲ್ಲ. ನೀವು ಚುಚ್ಚಿ ಗುಟ್ಲೆ ಹೊರ ತೆಗೆದ್ರ ನೋಡ್ರಿ ಡಾಕ್ಟ್ರ, ಅದ್ರ ರಕ್ತನ ಬಂದ್ಬಿಟ್ಟೈತ್ರಿ ಡಾಕ್ಟ್ರ.
ನೀನು ಮಾಡಿಸ್ಕೊಳ್ಳುವಾಗ ಬಾಳ ಒದ್ದಾಡ್ತೇವ ಹುಡುಗಿ, ಅದ್ರಾಗ ಬೇರೆ ನೀನು ನನ್ನ ಹತ್ರ ಹೊಸ್ದಾಗಿ ಮಾಡಿಸ್ಕೊಂಡಿ ಅಲ್ಲ, ಅದಕ್ಕೆ ರಕ್ತ ಬಂದಿರ್ಬೇಕಲ್ಲ. ರಕ್ತ
ಡಾಕ್ಟರ ರಕ್ತ ಅಷ್ಟ ಅಲ್ರಿ ಡಾಕ್ಟ್ರ, ಅದ್ರಾಗ ನಿಮ್ದು ಬಿಳಿ ಎಣ್ಣಿನೂ ಹೊರ ಬಂದಿತ್ತು
ಕರೆಕ್ಟ್ ಆಗಿ ಪುರ್ಮಾಸಿ ಒಳಗ ತುರುಕಿ ಎಣ್ಣೆ ಬಿಟ್ಟಿದ್ದೆ, ಅದು ಹೆಂಗ್ ಹೊರಗೆ ಬಂತು?
ನೋಡ್ರಿ ಡಾಕ್ಟ್ರ. ಬಿಳಿ ಎಣ್ಣೆ ಬಿಡುವಾಗ ಸ್ವಲ್ಪ ಸಾವಕಾಶ ಬಿಡ್ರಿ, ಯಾಕಂದ್ರ ನಮ್ಮಂತ ಹರಿದ ಹುಡುಗರ ಕೈಯಾಗ ತಡ್ಕೊಳಕ್ ಆಗಲ್ಲ. ಸ್ವಲ್ಪ ಅದ್ರಾಗ ಹುಡುಗಿಯರಿಗೆ ಬಿಡುವಾಗ ನೋಡಿ ಬಿಡ್ರಿ ಡಾಕ್ಟ್ರ.
ನಿಮ್ಮಂತ ಹುಡುಗಿಯರಿಗೆ ತ್ರಾಸ ಆಗ್ಬಾರಂತನ ಕೊಟ್ಟಿರ್ತೀವಲ್ಲ, ಎರಡು ಗುಂಡನು ಒಂದು ಉದ್ದಂದು, ಗಬಕ್ಕನ ಬಯಳ ಹಾಕೊಂಡ್ಬಿಡ್ಬೇಕು.
ಏನ್ರಿ ಡಾಕ್ಟರ್ ಅದು ಉದ್ದಂದು ದುಂಡಂದು ಬಾಯಾಗಿಟ್ಕೊಳ್ಳೋದು ಏನ್ರಿ ಡಾಕ್ಟರ್ ಅದು?
ಅದೇ ರೀ, ಒಂದು ನೋವು ಬಂದಾಗ ಎರಡು ಗುಂಡಿ ಗುಳಿಗೆ ನುಂಗಿದ್ರೆ ನೋವು ಕಮ್ಮಿ ಆಗತ್ತ, ಒಂದು ಉದ್ದಂದು ಚೀಪಿದ್ರೆ ಸಮಾಧಾನ ಆಗತ್ತ ಅಂದೆ ಅಷ್ಟೇ.
ರೀ ಡಾಕ್ಟ್ರ, ನೀವು ನನ್ನ ಮೇಲೆ ಇಷ್ಟು ಪ್ರೀತಿ ಇಟ್ಟಿರಂದ ಮ್ಯಾಲ ನಿಮಗಿನ್ನ ಡಾಕ್ಟರ್ ಅನ್ನೋ ಬದಲು ಮಾಮ ಅಂತೀನಿ.
ಅಯ್ಯೋ ಚಿನ್ನ,
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಅಯ್ಯೋ ನನ್ ಚಿನ್ನ, ಅದೇನೋ ಅಂತಾರಲ್ಲ, ಮತ್ತ ಸಾಯಿ ಕುಡುಕನಿಗೆ ಸರ ಕೊಟ್ಟಂಗಾಯ್ತು,
ಏನ್ರಿ ಸತ್ಯ ಡಾಕ್ಟರ್, ನಿಮ್ಮ ಮಾತಿನ ಅರ್ಥ ನಂಗೆ ಗೊತ್ತಾಗ್ಲಿಲ್ಲಲ್ಲ.
ಹಸಿದು ಹೊಟ್ಟಿಗೆ ಅನ್ನ ಕೊಟ್ಟಂಗಾಯ್ತು ಅಂದೆ ನನ್ನ ಜೀವಕ್ಕ. ಅಂ- ಅಂಜಲಿ, ನನಗೂ ನಿನ್ನ ಮ್ಯಾಲೆ ಒಂದು ನಮೂನಿ ಪ್ರೀತಿನೇ ಶುರುವಾಗ್ಬಿಟ್ಟೈತೆ.
ಹೌದಾ? ಹಂಗಂದ್ರ ಮತ್ತೆ ಚಲೋ ಮಾಡ್ತಾ ಇದ್ದ ಹುರುಪನಾಗೆ ಎಬಸ.
ಏನ ತಳ ತಳ ಹೊಳಿತಾವ ಗಲ್ಲ, ಎಲ್ಲ ಹುಡುಗಿಯರು ನಿನ್ನ ಮುಂದ ಬೇಲ.
ಏನ ತಳ ತಳ ಹೊಡಿತವಗಲ್ಲ, ಎಲ್ಲ ಹುಡುಗರ ಒಳಗ ನೀ ಎಲ್ಲಿ ಕುಲ್ಲ. ಪ್ರೀತಿ ಮಾಡೋಣ ತಳಮಳ, ಇಬ್ಬರು ಸೇರಿ ಗಳಗಳ. ಹೊಡಿ ಹೊಡಿ. ಹರಿ ಹರಿ ಕುಣಿಯ ಬೇಡ ಬಾಳ, ನಿನ್ನ ಕರಿಸಿರಿ ನೋಡಿ ಹಾಳ. ಹರಿ ಹರಿ ಕುಣಿಯ ಬೇಡ ಬಾಳ, ನಿನ್ನ ಕರಿಸಿರಿ ನೋಡಿ ನಾಗಿನ ಹಾಳ. ಪೊಂಗಿ ಒದಬೇಡ ಸುಳ್ಳ ಸುಳ್ಳ, ಹಾಮ ಎರತತಿ ಸಳ ಸಳ. ಪೊಂಗಿ ಒದಬೇಡ ಸುಳ್ಳ ಸುಳ್ಳ, ಹಾಮ ಎರತತಿ ಪಳ ಪಳ. ಹರಿ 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 ಕುಣಿಯ ಬೇಡ ಬಾಳ, ನಿನ್ನ ಕರಿಸಿರಿ ನೋಡಿ ಆಗಿನ ಹಾಳ. ಹರಿ ಹರಿ ಕುಣಿಯ ಬೇಡ ಬಾಳ, ನಿನ್ನ ಕರಿಸಿರಿ ನೋಡಿ ಆಗಿನ ಹಾಳ. ಹೊಡಿ. ಹೇ ಮುಂದೆ ಕಟ್ಟ ಬಾರ್ಸಲ್ಲ ನನ್ನ ಗೋಡ ಬಟ್ಟೆ, ಹಗರ ಬೆಜ ಅಲ್ಲ ನೀ ಎಳ್ಳ ಗಂಟೆ. ದಾಡಿ ಎತ್ತಿ ಬೇಚಿದಂಗ ಕೂದಲ ಚಟ್ಟೆ, ಮುಟ್ಟಿ ಮುಟ್ಟಿ ಮೆತ್ತರ ತುಂಬಿಡುತ್ತತೆ. ಸಂಕಟಕ ನೋಡಿ ತಳಮಳ, ಮನಸಾತ ಗೆಳತಿ ನಿನ್ನ ಮೇಲ. ಎರಿ ಬರತ್ತಿ ಮೈ ಮೇಲ, ಬಳ ಸೈಲ ನೀ ತೊಟ್ಟಿ ಮೇಲ. ಹೇಳಬೇಡ ನನ್ನ ಮುಂದ ಬುಲ್ಲ ಬುಲ್ಲ. ಹರಿ ಹರಿ ಹುಡುಗಿ ಹರಿ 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 ಕುಣಿಯ ಬೇಡ ಬಾಳ, ನಿನ್ನ ಕರಿಸಿರಿ ನೋಡಿ ಆಗಿನ ಹಾಳ. ಹರಿ ಹರಿ ಕುಣಿಯ ಬೇಡ ಬಾಳ, ನಿನ್ನ ಕರಿಸಿರಿ ನೋಡಿ ಆಗಿನ ಹಾಳ. ಲಾಲ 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 ಲಾಲ.
ಯವ್ವ ಮಗಳ ಎಲ್ಲದೀವಿ? ಏ ತಮ್ಮ, ಎಲ್ಲಾರ ನನ್ನ ಮಗಳು ನೋಡಿದ್ರೇನಪ್ಪ? ಎಲ್ಲಿ ಹೋಗಿರ್ಬೇಕು ಹುಚ್ಚು ಹುಡುಗಿ ಅಂತೀನಿ.
ಬೆಂಗಳೂರಿಗೆ ಬೆಂಗಳೂರಿಗೆ.
ಹಾ ಮೋಸ್ಟ್ಲಿ ರೀ ಆ ಗುಡೂರ್ ಗಂಗಿ ಮನೆಗೆ ಹೋಗಿರ್ಬೇಕ್ರಿ ಆ ಚಾ ಮಾಡಿ ಕೊಡಾಕ. ಅಲ್ರಿ, ಆ ನನ್ನ ಮಗ ಸಂಗ್ಯಾ ಅದನಲ್ರಿ, ಹತ್ತಿ ಪ್ಲಾಟ್ ಮಾಡಿಂದ ಅವ್ರ ಅವಾಗ ಚಾ ಮಾಡಿ ಕೊಡದ ಮರ್ತು ಬಿಟ್ಟಾನ್ರಿ ಆ ನನ್ನ ಮಗ. ಅಲ್ರಿ, ನೀನ್ ಬಂಡಿ ಕಟ್ಟಿ ಕುಂತು ಬಡವಡ್ ಸಾಕಿತ್ತಿದ್ದ ನನ್ನ ಮಗ.
ಏನು ತಗದಿ?
ಯಾಡ್ ಇಲ್ಲಿ ಕಲ್ಸಿರ್ ತರ್ತದಂತ್ರಿ ಯಾಡ್ರಿ, ಒಂದು ನನ್ನ ಮಗಳಿಗೆ ಇನ್ನೊಂದು ಯಾರಿಗೆ ಕೊಡ್ತಾನ ಗೊತ್ತಿಲ್ಲ ನನ್ನ ಮಗ ರೀ.
ಬಿಸಿನೀರ್ ಅದಾವೇನ್ರಿ?
ಇಲ್ಲಿ ಯಾರ ನಿಂತಾರ ತಡ್ರಿ, ನೋಡೇ ಬಿಡಮ್ಮು. ಏ ತಮ್ಮ, ದಾರಿ ಬಿಟ್ಟು ನಿಂದ್ರಪ್ಪ.
ಇನ್ನೊಮ್ಮೆ ಜಾಸ್ತಿ
ಛೇ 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 ಛೇ, ಕಾಲ ಭಾಳ ಕೆಟ್ಟೋಗೈತ್ ನೋಡ್ರಿ ಈಗ.
ಏನು ತಗದಿ?
ಅಲ್ರಿ, ನಾಲ್ಕು ಗೋಡಿಗಳ ಮಧ್ಯೆ ನಡಿಬೇಕಾದ ಸಂಸಾರ ಈ ರೋಡಿನವ್ರಿಗೆ ಬಂದ್ ನಿಂತು ಬಿಟ್ಟೈತಲ್ರಿ. ಏ ತಮ್ಮ, ಏ ತಂಗಿ, ದಾರಿ ಬಿಟ್ಟು ನಿಂದ್ರಪ್ಪ, ನಾವು ಸ್ವಲ್ಪ ಹೋಗ್ಬೇಕಾಯ್ತು ಮುಂದಕ್ಕ.
ಏಯ್ ಚಿಲ್ಲರಿಲ್ಲ ಮುಂದೆ ಹೋಗೋ ಮಾರ, ಚಿಲ್ಲರಿಲ್ಲ ಮುಂದೆ ಹೋಗ ಕಡೆ.
ಅಬಾ ಬಾ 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 ಬಾ, ಚಿಲ್ಲರ್ ಇಲ್ಲ ನನ್ನ ಮಗ ಮುಂದಕ್ಕೆ ಹೋಗಂತನ್ರಿ ನನ್ನ ಮಗ. ಈ ಚಿಲ್ಲರ್ ನನ್ನ ಮಗ. ಏ ನೀ ಮೌನ, ದಾರಿ ಬಿಟ್ಟು ನಿಂದಿರ್ತಿರೋ ನೀ ಮೌರ.
ಏಯ್ ಇವ್ನ ಯಾವ ಲೇ ಅವನು ಸಿಕ್ ಟೈಮ್ನಾಗ ಸಮಾಧಾನ ಮಾಡ್ಕೊಂಡ್ರೆ ಅವ್ನು ಭಿಕ್ಷುಕರ ಒಂದು ಕಾಟ ನಾವು ಅವನು.
ಬಾ ಮಕ್ಕಳೇ. ಅಲ್ರಿ, ಈ ಕುಲ್ಕಳ್ಳಿ ಇದ್ರೀಗ ಬಾಲ ಬಿಸ್ತಾರ ಮಕ್ಕಳು ನೋಡ್ರಿ, ಅಂತಾರ ಇರ್ಬೇಕು ಇವ್ ಅವನು ಮಕ್ಳು ಇವ್ರು. ಯಪ್ಪ ಪೊಲೀಸ, ಪೊಲೀಸ್ ಬಂದ ಯಪ್ಪ ಪೊಲೀಸ.
ಯಪ್ಪ, ನಾನು ಯಪ್ಪ ನಿನ್ನ ಮಗಳು ಅಂಜಲಿ. ಯಪ್ಪ, ನಾ ಏನೋ ಮಾಡಿಲ್ಲ ಯಪ್ಪ, ಬೇಕಾದ್ರೆ ನಿನ್ನ ಮ್ಯಾಲ ಆಣಿ ಮಾಡಿ ಹೇಳ್ತೀನಪ್ಪ.
ಓ ಯವ್ವ, ಈ ಮೌನ ಯಾರ ಮನಿ ಬೆಂಕಿ ಹತ್ತಿಲ್ರಿ ಅಪ್ಪ, ಇಂಥವ್ರು ಇದ್ದಿದ್ ನಮ್ಮ ಮನೆಗೆ ಬೆಂಕಿ ಹತ್ತಿ ದಗ ದಗ ಅಂತ ಉರಿಯಾಕತ್ತ ತೋಯಪ್ಪ ಇದು.
ಚಪ್ಪಲ್ ಹಾಕೊಂಡ್ ಬಂದಿವು.
ಯಪ್ಪ ಡಾಕ್ಟರ್ ಸಾಹೇಬ್ರ, ಅಲ್ರಿ ಈ ನನ್ನ ಮಗ ಅದನ್ನಲ್ರಿ ಬೆಂಗಳೂರು ಕೆಂಪು ಡಬ್ಬಿ ಹಚ್ಚಿ ಬಂದ್ ದಿನ ಎರಡು ದಿನ ಆಗಿಲ್ರಿ. ಈ ನನ್ನ ಮಗ ನಮ್ಮ ಮನಿ ಮುಂದೆ ಅಡ್ಡಾಡ್ದಾಗ ಗೊತ್ತಾಗಿತ್ರಿ, ಬೆದಿನ ಐತೆ ಕೈ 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 ಅನ್ಕೋತ ನಮ್ಮ ಮನಿ ಮುಂದೆ ಅಡ್ಡಾಡಕತ್ತಿದ್ರಿ.
ಇನ್ನ ಏನೋ ಮಾಡಿಲ್ಲ ಆಳಾನು.
ತಂಡಿ ಹತ್ತಿದ್ರೆ ಹೆಂಗ್ ಮಾಡ್ತೀಯ?
ತಪ್ಪು ತಿಳ್ಕೊಬೇಡ್ರಿ,
ಈ ನನ್ನ ಮಗ ಈ ನನ್ನ ಮಗ ಬೆದಿನಾಯ ಅಡ್ಡಾಡ್ದಂಗೆ ಅಡ್ಡಾಡಕತ್ತಿದ್ರು. ಅವಾಗ ನನಗೆ ಗೊತ್ತಾತಿ ಈ ನನ್ನ ಮಗ ಕಟ್ಟಿ ಗಿರೆಗೆ ಕಟ್ಟಿ ಗಿರೆ ಬಿಟ್ಟೆ ಅಪ್ಪ ನನ್ನ ಮಗನೇ.
ಇನ್ನೊಂದ್ ಸ್ವಲ್ಪ ಲೇಟ್ ಆಗಿ ಅವ್ರು ಬರ್ಬೇಕಿಲ್ಲ. ತಪ್ಪು ತಿಳ್ಕೊಬೇಡ್ರಿ ಕುಲಕರ್ಣಿ ಅವರೇ, ನಿಮ್ಮ ಮಗಳಿಗೆ ಹೊಟ್ಟೆ ಕೆಟ್ಟೈತೆ ಅಂತೇಳಿ ಚರಿಗೆ ತಗೊಂಡು ಬಂದಿದ್ಲು. ಕುಂತು ಎದ್ದೇಳೋರಾಗ ಚಕ್ಕರ ಬಂದು ನಮ್ಮ ಮನೆ ಮುಂದೆ ಬಿದ್ದು ಬಿಟ್ಟಾಳ. ಅದನ್ನ ನೋಡಿ ನಮ್ಮ ದನ ಕಾಯು ಮಂಜೆ ಎಳೆದ. ಅದಕ್ಕ ನನ್ನ ಜೀವ ತಡಿಲಿಲ್ಲ. ಮನಿ ಕೊಟ್ಟ ದೇವರು ನೀವು, ಅಂತದ್ರಾಗ ನಿಮ್ಮ ಮಗಳಿಗೆ ತೊಂದರೆ ಆಗೈತಿ ಅಂತ ಎದ್ದು ಬಿದ್ದು ಓಡಿ ಬಂದು ಟ್ರೀಟ್ಮೆಂಟ್ ಕೊಡತ್ತೆ. ಅಷ್ಟರಲ್ಲಿ ನೀವೇ ಬಂದ್ರಿ.
ಯಪ್ಪ ನಾ ಅನ್ಕೊಂಡ್ರಿ ನನ್ನ ಮಗಳು ಅಪ್ರಂಗಿ ಇದ್ದಂಗ ತಂದು. ಅಲ್ರಿ ಯಪ್ಪ ಡಾಕ್ಟರ್ ಸಾಹೇಬ್ರ, ಜೋರಾಗಿ ಬಂದು ಜೋರಾಗಿ ಬಂದು ನನ್ನ ಮಗಳನ್ನ ಕಾಪಾಡಿದಪ್ಪ ಯಪ್ಪ, ನಿನ್ಗೆ ಒಳ್ಳೇದಾಗ್ಲಿ.
ಕುಲಕರ್ಣಿ ಅವರ ಜೀವ ಉಳಿಸುವುದೇ ನಮ್ಮ ಕರ್ತವ್ಯ.
ಹೋಗಿ ಬರ್ತ ತಪ್ಪು ಮಾಡೀನಿ.
ಬಾರಪ್ಪ ಪಿಂಡ್ರಿಕಿ.
ಈ ಗುಲಾಬಿ ಹೂವ ನಿನಗಾಗಿ, ಈ ಚೆಲ್ಲುವ ಪರಿಮಳ ನಿನಗಾಗಿ.
ಈ ಗುಲಾಬಿ ಹೂ ನಿನಗಾಗಿ, ಇದು ಚೆಲ್ಲುವ ಪರಿಮಳ ನಿನಗಾಗಿ, ಈ ಹೂವಿನಂದ ಪ್ರೇಯಸಿ ನಿನಗಾಗಿ ಕೇಳೆ ಓರತಿ, ನಿನಗಾಗಿ ಕೇಳೆ ಓರತಿ. ಈ ಗುಲಾಬಿ ಹೂ ನಿನಗಾಗಿ, ಇದು ಚೆಲ್ಲುವ ಪರಿಮಳ ನಿನಗಾಗಿ, ಈ ಹೂವಿನಂದ ಪ್ರೇಯಸಿ ನಿನಗಾಗಿ ಕೇಳೆ ಓರತಿ, ನಿನಗಾಗಿ ಕೇಳೆ ಓರತಿ.
ಪಕ್ಯ ಆ ಈಕಿ ಸೀತಾರ ಪಾತ್ರ ಮಾಡ್ತಾಳ ಅಂತ ಕೇಳು ನನ್ನ ಕೂಡ.
ಸೀತಾಪಾತ ಏನು ಇಲ್ರಿ ಮಾವ.
ಯಾಕ ಬಾ ಮಗನ ಮಾವ, ಯಾಕ ಬಾ ಮಗನ ಮಾವ, ತಂದೆ ಮಗಳು ಕೂಡಿ ಮಾ ಏನ ವಾಕಿಂಗ್ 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 ಬಂದಂಗೈತಲ್ಲ.
ಮೌನ ಅಲ್ರಿ, ವಾಕಿಂಗ್ ಹೋಲಾರ ಏನು ಕಬ್ಬಿನ ಶಾವಿಗೆ ಕಡ್ಯಾಕ್ ಹೋಗ್ಬೇಕಾಯ್ತ ನೀ ನನ್ನ ಮಗಗ?
ಹೌದು ಹೌದು ಶೆಟ್ರ, ಇವ್ರು ಯಾರು ಇವರು?
ಲೇ ಭಾಷ್ಯ, ಅಷ್ಟು ಗೊತ್ತಾಗ್ಲಿ ನಿನ್ನ ಮಗಗ. ಅಲ್ಲೇ ಇವರು ನಮ್ಮ ಊರಿಗೆ ಹೊಸ್ತಾಗಿ ಬಂದಿರೋ ಆರ್ ಎಂ ಪಿ ಡಾಕ್ಟರ್ ಸತ್ಯ ಅಂತಂದು. ಅಲ್ಲೇ ನಮ್ಮ ಮನ್ಯಾಗ ಬಾಡಿಗೆ ಆದ್ರೆ ನಿನ್ಗೆ ಗೊತ್ತಿಲ್ಲ ಇದು?
ಏನ್ ಮಾಡ್ದಪ್ಪ ಮಾವ ಇವನು? ಆಳದ ಕೆ ಬಿ ಅವ್ರದಾರಲ್ಲಪ್ಪ ಮಾವ, ಇವನು ಒಮ್ಮೆ ಸಿಂಗಲ್ ಪೇಸ್ ಹಾಕ್ತಾರ, ಒಮ್ಮೆ ತ್ರೀ ಪೇಸ್ ಹಾಕ್ತಾರೆ, ಒಮ್ಮೆ ಸಿಂಗಲ್ ಪೇಸ್ ಹಾಕ್ತಾರೆ, ಒಮ್ಮೆ ತ್ರೀ ಪೇಸ್ ಹಾಕ್ತಾರೆ. ಹಿಂಗಾಗಿ ನಮ್ ಗಿರ್ನಿ ಮೋಟ್ರ್ ಸುಟ್ಕೊಂಡೋಗಿತ್ತು. ಇದನ್ನ ರಿಪೇರಿ ಮಾಡ್ಸೊಂಬರಕ ಅವನು ತಂಗಡಿ ಕೋರಿ ಬಾಳೆ ಅಂತ ತಗೊಂಡಿದ್ಯಾ. ಅವನು ಆ ಮಗ ಮಗ ಮೋಟ್ರ ಹುಚ್ಚಿಟ್ಟವನ ಇವ ಯಾಕಡೆ ಏನೋ ಪತ್ತೇನಿಲ್ಲ ನಂಗೆ ಆಗ್ಬಿಡತ್ತಪ್ಪ.
ರೊಕ್ಕ ಕೊಟ್ಟಿಲ್ಲ ನನ್ನ ಮಗ, ಅದಕ್ಕ ಹೋಗೇನವ ಆ ಕಡೆ. ಏನ್ ಮಾಡೋದು ಲೇ ಭಾಷ್ಯ, ನಿನ್ ಗಿರಣಿ ಸಾಂದರ ತಗೋ, ದೊಡ್ಡದರ ತಗೋರಪ್ಪ. ಹೊಟ್ಟಿನ ಒಳಗೆ ನೋಡಲ್ಲ ನಮ್ಮ ಶಿವಸಂಗಪ್ಪನ ನೋಡಿ ಕಲಿ ಒಂದಿಟ್ಟು ಒಂದ್ ಆರಕ್ಕ ಚಲೋ ಮಾಡಿದ ಅಂದ್ರೆ ಮತ್ ಊರನೂರನ್ನ ಹೋಗಿ ನಾಲ್ಕು ಮಂದಿ ಕರ್ಕೊಂಡ್ ಬರ್ಬೇಕು. ಅವ್ನು ಸಾಕ್ ಬಿಡಪ್ಪ ನಾಳೆ ಚಲೋ ಮಾಡಾಕಿತ್ತೆ ಅಂತಂದು ಹಂಗ್ ಬೀಸ್ತಾನ್ರಿ.
ಯಪ್ಪ
ಬೀಸ್ ಬೀಸ ಸುಟ್ಟಿರ್ಬೇಕ್ರಿ ಹಂಗ.
ಯಪ್ಪ, ನೀ ಏನೋ ಹೇಳೋ ಮಾತೆಲ್ಲ ಕರೆ ಐತಿ, ಆದ್ರ ಅದೇನಂದೆಲ್ಲ ಸ್ವಾಂಡು ದ್ವಾಡ್ದಂದೆಲ್ಲ ಅದು ಅರ್ಥ ಆಗ್ಲಿಲ್ಲಪ್ಪ ನನಗ.
ಅಷ್ಟು ಗೊತ್ತಾಗ್ಲಿಲ್ಲ ಅಂಜಲಿ ನಿಂಗೆ. ನಿಮ್ಮಪ್ಪ ಹೇಳಿದ್ದು ಸಣ್ಣದು ಅಂದ್ರೆ ಜೋಳ, ದೊಡ್ಡದು ಅಂದ್ರೆ ಗೋವಿನ ಜೋಳ.
ಗೊತ್ತಾಗ ಅಲ್ಲ, ಮತ್ ನೀವ್ ಹಿಂಗ್ ಕೌಸ್ನಾಗಿಟ್ಟು ಹೊಡೆದ್ರ ನಮ್ಗೆ ಏನು ಗೊತ್ತಾಗ್ಬೇಕು? ಯಾಕಂದ್ರ ನಾ ಇನ್ನ ಸಣ್ಣ ಕೂಸದೀನಪ್ಪ, ನನಗೆ ಇವೆಲ್ಲ ತಿಳಿಯಂಗಿಲ್ಲ.
ಹೌದು ಹೌದ್ರಿ ಬಸವ ಅವರೇ, ಕರೆಂಟ್ ಇಲ್ಲ ಅಂದ್ರೆ ಹೆಂಗ್ ಮಾಡ್ತೀರಾ?
ಅವನು ಈ ಬೂತ್ ಕಡೆ ನನ್ನ ಮಕ್ಕಳಿಗೆ ಹೆಂಗೆ ಹೇಳ್ಬೇಕ್ರಿ? ಅವನು ಕರೆಂಟ್ ಇಲ್ಲದ್ರೆ ಹೆಂಗ್ ಮಾಡ್ಬೇಕಂತ. ಲೇ ಇವನು ಈ ಬಸ್ ಸ್ವಲ್ಪ ತಿಳ್ಕೊಂಡೆ ನಮಗನೇ ಪೆಂಡಲ್ ಬಂದ್ಗೆ ಜನ್ರೇಟ್ ಐತ್ಲೇ ಅಪ್ಪ, ಅದನ್ನ ಹಚ್ಚಿ ಚಲೋ ಮಾಡ್ತೇನೆ. ಅಟ್ಟು ಸ್ವಲ್ಪ ತಿಳ್ಕೊಬೇಡ ಆ ಮಗನ ಈ ಬಸ್ಸನ್ನ.
ನೋಡಪ್ಪ ಭಾಷ್ಯ, ಸಿಕ್ಕ ಕೈಯಲ್ಲಿ ಹೋಗಿ ಚಲೋ ಮಾಡಾಕತ್ತಿ ಅಂತಂದ್ರ ಮೂರ್ ತಿಂಗಳು ಬರೋ ಮಿಷನ್ ರೀ, ಮೂರ್ ದಿನ ಬರೋದಿಲ್ಲ ನೋಡ್ರಿ. ಯಪ್ಪ ಡಾಕ್ಟರ್ ಸಾಹೇಬ್ರ ಏನಂತೀರಿ ಇದಕ್ಕ?
ನಿಮ್ಮ ಮಾತು ಕರೆ ಐತ್ರಿ ಕುಲಕರ್ಣಿ ಅವರ.
ಏನ್ ಮಾಡ್ದಪ್ಪ ಮಾವ, ಏನ್ ಮಾಡ್ದಪ್ಪ ಮಾವ? ನೀ ನೌಕರಿ ಬೇರೆ ಐತೆ ಅಂತೇಳಿ ಮತ್ ನೋಡಕ್ ಚಂದ ಅದನಂತೇಳಿ ಮತ್ ನಿನ್ನ ಮಗಳು ಕೊಡು ಪ್ಲಾನ್ ಏನಾರ ಮಾಡಿದಿ ಅಂದ್ರ ಮಾವಣ್ಣದ ನಿನ್ನ ಮರೆತ ನಿನ್ನ ಏನ ಗೂಟಕ್ಕೆ ಬಡದ ಇವತ್ತ ನಿನ್ನ ಮಗಳನ್ನ ಆರಿಸ್ಕೊಂಡು ಹೋಗ್ಬಿಡ್ತೀನಿ ಮಗನ, ಇವತ್ತ ಆರಿಸ್ಕೊಂಡು ಹೋಗ್ಬಿಡ್ತೀನಿ.
ಬಪ್ಪರ ಮಗನೇ ಅನ್ಕೊಂಡ್ರಿ ಇವನು, ನೀವು ಏನೋ ಕಿತಿಬಿ ಎಬ್ಸ್ಯಾರ ಅಂತಂದು. ಯಾವ ಯವ್ವ ಯವ್ವ ಮಗಳ, ಇತ್ತಿತ್ಲಾಗ ನಿಮ್ಮ ಮಾವುಗ ಹಿಂಗ ಆಡಾಕತ್ತಾನಂತಂದ್ರ ಗುದ್ದವನ್ ಬ್ಯಾರೆ ಸ್ಟಾರ್ಟ್ ಆಗೈತಂತ ನನಗೆ ಗೊತ್ತಾಗೈತಪ್ಪ ಯವ್ವ.
ಯಾಕಮ್ಮವ್ವ ಯಾಕ ಹೇಳಪ್ಪ?
ಯಪ್ಪ ಡಾಕ್ಟರ್ ಸಾಹೇಬ್ರ, ಇವಾಗ ಏನಾಗೈತಂತ ಸ್ವಲ್ಪ ಚೆಕ್ ಮಾಡಿ ನೋಡ್ರಿ ಒಂದಿಟ್ಟು.
ಅದಕ್ಯಾಕೆ ಚಿಂತೆ ಮಾಡ್ತೀರಿ ಕುಲಕರ್ಣಿ ಅವರೇ? ನಾನು ಇರೋದೇ ಸರಿ ಮಾಡಕ್ಕೆ.
ಏನಪ್ಪ ಏನ್ ಮಾವ, ನನ್ನ ಗುದ್ದವನ್ ಬ್ಯಾನಿ ಬಂದಿದ್ದು ಕರೇನೇ ಐತೆ. ಆದ್ರ ಇವನು ಈ ಬ್ಯಾನಿಗೆ ಸುದ್ದಿ ಮಾಡುವ ಔಷಧ ಇವನು ಇವ ಬ್ಯಾಡ. ಆ ಬ್ಯಾನಿಗೆ ಸುದ್ದಿ ಮಾಡುವ ಔಷಧ ಅಂಜಲಿ ಹತ್ರ ಐತೆ, ಆಕಿ ಕೊಡ್ತಾಳ, ನಾ ತಗೊಂತೀನಿ. ಮೊದಲು ಈ ಜಾಗ ಈ ಮಗನ ಜಾಗ ಖಾಲಿ ಮಾಡಂತೇಳಪ್ಪ ಮಾವ.
ನೋಡು ಬಸ್ಯಾ, ಅಂಜಲಿ ಆಯುರ್ವೇದ ಔಷಧಕ್ಕಿಂತ ಹುಬ್ಬಳ್ಳಿಯಾಗಿರ್ತಾನ ಕೌಡಿಬಿಡಿ ಡಾಕ್ಟರ್ ಬಸವರಾಜ್ ಅಂತೇಳಿ ನಿನಗಂತೇಳಿ ಸ್ಪೆಷಲ್ ತಯಾರು ಮಾಡಲ್ಲಿ. ಅವನ್ ಬಾಳ ಪವರ್ಫುಲ್ ಐತಿ, ತಗೊಂಡ್ಬಿಡ್ಲೆ ಫುಲ್ ಆರಾಮಾಗ್ಬಿಡ್ತಿದಿ.
ಏ ಭಾರಿ ಚಲೋ ಐತ್ರಿ, ಇಟ್ಟುದ್ದ ಐತೆ ಅವ್ನ ಸೂಜಿ ಚುಚ್ಚಿರ ಅಂದ್ರ ಒಮ್ಮೆಲೆ ಆರಾಮ ಹೋಗ್ತಾನ್ರಿ ಅವ್ನು.
ನೋಡಪ್ಪ, ನಮಗ ಇಂಗ್ಲೀಷ್ ಮೆಡಿಸಿನ್ ತಗೊಂಡು ಕೂಗ್ಯಾಡಿ ಕೂಗ್ಯಾಡಿ ಮಾಡೋದು ಬೇಡ. ನಮಗ ನಮ್ಮದೈತಲ್ಲ ಸೈಲೆಂಟಾಗಿ ಮಾಡೋದು ಅಷ್ಟೇ ಸಾಕಪ್ಪ, ಅಷ್ಟೇ ಸಾಕು.
ಬಾ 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 ಬಾ.
ಹೂವಂದ್ರ ಹುಬ್ಬಳ್ಳಿಂದ ತರ್ತೀನಿ ಹೂವ, ಇಳಕಲ್ ಸೀರೆ ಉಡ್ತೀನಂದ್ರ ಫೋನ್ ಪೇ ಮಾಡವ. ಹೂ ಅಂದ್ರ ಹುಬ್ಬಳ್ಳಿಂದ ಹುಡ್ತೀನಿ ಹೂವ, ಇಳಕಲ್ ಸೀರೆ ಉಡ್ತೀನಂದ್ರ ಫೋನ್ ಪೇ ಮಾಡವ. ನಿನ್ನ ಕಾಲಿಗೆ ಚೈನ ಗೆಜ್ಜೆ ಹಾಕಿ ಮಾಡವ, ನಿನಗ ಒಪ್ಪುವಂತ ಬಡವೇನ ರೆಡಿ ಮಾಡವ. ನಿನ್ನ ಕಾಲಿಗೆ ಚೈನ ಗೆಜ್ಜೆ ಕಟ್ಟಿ ಮಾಡವ, ನಿನಗ ಒಪ್ಪುವಂತ ಬಡವೇನ ರೆಡಿ ಮಾಡವ. ನಿನ್ನ ಅಂದ ಚಂದ ನೋಡಬೇಕ ಇಟ್ಟಿನ ಜೀವ. ಏ ಟೈಮ್ ಪಾಸ ಯಾಕ್ ಮಾಡತಿ, ಬರ್ತನಂತ ಸುಳ್ಳು ಹೇಳತಿ. ಟೈಮ್ ಪಾಸ ಯಾಕ್ ಮಾಡತಿ, ಬರ್ತನಂತ ಸುಳ್ಳು ಹೇಳತಿ. ಪ್ರತಿದಿನ ನನಗ ಕಾಡಾಕತ್ತಿದೆ, ಒಬ್ಬ ಹರ್ಜಿ ನನಗ ಒಳಗ್ ಹೋಗಾಕತ್ತಿದೆ. ಚೂರು ಚೂರು ಅಂತೈತಿ ಜೀವ, ಓಕೆ ಅಂದ್ರ ನಾನ ನಿಮ್ಮಮ್ಮ. ಚೂರು ಚೂರು ಅಂತೈತಿ ಜೀವ, ಓಕೆ ಅಂದ್ರ ನಾನ ನಿಮ್ಮಮ್ಮ. ಟೈಮ್ ಪಾಸ ಯಾಕ್ ಮಾಡತಿ, ಬರ್ತನಂತ ಸುಳ್ಳು ಹೇಳತಿ. ಹೋ ಅಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ, ಇಳಕಲ್ ಸೀರೆ ಉಡ್ತೀನಿ ಅಂದ್ರ ಫೋನ್ ಪೇ ಮಾಡಣ.
ಹೋ ಅಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ, ಇಳಕಲ್ ಸೀರೆ ಉಡ್ತೀನಿ ಅಂದ್ರ ಪಂಪೆ ಮಾಡವ, ನಿನ್ನ ಕಾಲಿಗೆ ಚೈನಾ ಗಜ್ಜಿ ಹಜ್ಜಿ ಮಾಡವ, ನಿನಗ ಒಪ್ಪುವಂತ ಒಡವೆ ನಾ ರೆಡಿ ಮಾಡವ, ನಿನ್ನ ಅಂದಾಜಂದ ನೋಡ್ಬೇಕಂತ ಇಟ್ಟಿನಿ ಜೀವ. ಟೈಮ್ ಪಾಸ ಯಾಕ್ ಮಾಡತಿ, ಬರ್ತನಂತ ಸುಳ್ಳು ಹೇಳತಿ, ಟೈಮ್ ಪಾಸ ಯಾಕ್ ಮಾಡತಿ, ಬರ್ತನಂತ ಸುಳ್ಳು ಹೇಳತಿ. ಲಾ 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 ಲಾ.
ಅಲ್ರಿ, ಆಡು ನೆಪದಾಗ ಬಂದು ಆಡು ನೆಪದಾಗ ಬಂದು ನನ್ನ ಮಕ್ಕಳು ನನ್ನ ಆ ಕಡೆ ಕಳಿಸಿ ಕುಡಿಯಾಕಿತ್ತಾರ ನೋಡ್ರಿ ಇವ್ ನೋನು ಇವರು.
ಏನು ಮಾಡಕತ್ತಿಲ್ಲೋ ಮಾವ, ಒಂದ್ ನಮೂನಿ ರಕ್ಕ ಸರಿ ಸಕ್ಕ ಸರಿಗೆ ಆಡತ್ತಿದ ರಕ್ಕ ಸರಿಗೆ.
ನೋಡ್ ವರ್ಷ, ಆಯುರ್ವೇದಿಕ್ನರ ತಗೋ, ಇಲ್ಲ ಇಂಗ್ಲೀಷ್ ಮೆಡಿಸಿನ್ನರ ತಗೋ. ನೋಡಪ್ಪ, ಹೊಟ್ಟಿ ನೋಡ ನೀ ಸುದ್ದ ಸಾಕು ನೋಡಪ್ಪ, ನನಗೆ ಅಷ್ಟ ಸಾಕು.
ಯಪ್ಪ, ನಾ ಬಸ್ಸು ಮಾಮಗ ಆಯುರ್ವೇದಿಕ್ ಔಷಧಿ ತಗೊಂಬರ್ತೀನಂತ, ನೀನ್ ಮನಿಗ್ ನಡಿಯಪ್ಪ.
ಏ ನೀ ಮೌನ, ಏ ನೀ ಮೌನ, ಮುದುಕ್ ಮನುಷ್ಯ ಏನು ನಾಳೆ ಊಟಕ್ಕ ಏನು ಮಾಡಿಲ್ಲ, ನಾಳೆ ಮಣ್ಣಿಗೆ ಹೋದ್ರೆ ಇಡೀ ಮಂಡಿ ಮಾಂಸ ಇರ್ತಾರಿಲ್ಲ ನಂಗೆ ಮಾಡಿ. ಓ ನೀ ಮೌನ, ಮಡಿ ನಡಿ, ನೀ ಮೌನ ಮಡಿ ನಡಿ.
ಯಪ್ಪ ಯಪ್ಪ, ನನಗರ ಇರು ಒಬ್ಬನ ಮಾವಯಪ್ಪ, ಅವನು ಬಿಟ್ರೆ ಯಾರದಾರ ಹೇಳಪ್ಪ ನೀನ.
ಹಾ ಮೊತ್ತ ನೀ ಮೌನ. ಅಲ್ರಿ, ಜರ್ಸಿ ಆಕಳ ಬಾಯಿ ತೆರೆದಂಗ ಅವನು ಬಗೋಡ್ಯಾರ ಆಕಳ ಬಾಯಿ ತೆರಿತೈತಲ್ಲ. ಆ ಮಕ್ಳು ಒಂದಿಟ್ಟು ಏನಾರು ಹೇಳಕ್ ಬಾಯಿನ ಮುಸ್ತಾರ ಮಕ್ಳು ಇವರು. ಯವ್ವ ಯವ್ವ ಮಗಳ, ನೀನು ನೀನು ಕೂತ್ರೆ ಬೆಳತಾನ ಆಡ್ತಾರೆ ಈ ಮಕ್ಕಳು.
ಹೇಳಪ್ಪ.
ನಡಿ ಇನ್ನ ನಡಿ,
ಯಪ್ಪ, ನೀನು ಮನಿಗ್ ನಡಿ, ನಾನು ಸ್ವಲ್ಪ ಕೆಲಸ ಐತೆ ಮುಗಿಸ್ಕೊಂಡ್ ಬರ್ಬೇಕು, ನೀನ್ ನಡೀನ.
ಏ ನಡಿ ನೀ ಮೌನ.
ಯಪ್ಪ, ನಾ ಬರ್ತೀನಂತ ನೀ ಮನಿಗ್ ನಡಿ.
ಲೇ ತಮ್ಮ, ಲೇ ಮಾವ, ನಾ ಕರ್ಕೊಂಡ್ ಬರ್ತೀನಿ ನಡೀನಿ ಹುಷಾರದಿಂದ.
ಬರ್ತೇನೆ ನಡಿಯಪ್ಪ. ಯಪ್ಪ, ಅವ್ರು ಯಾರು ಕರ್ಕೊಂಡ್ ಬರ್ಲ, ನಾ ಒಬ್ಬಕ್ಕೆ ಬರ್ತೀನಿ ನಡಿ ನೀನು.
ಈಗ ನೋಡವ್ವ ಯವ್ವ, ಈಗಿನ ಹುಡುಗರು ಚಾಳಿ ಸರಿ ಇಲ್ಲ. ತುಂಬಿದ ಕೊಡಕ್ಕ ಕಲ್ವಾಗಿ ನನ್ನ ಮಕ್ಳ ಅದಾರ. ಅದ್ರಾಗ ಬೇ ಅವನವನ್ ಕಂಡ್ರಿ ಸಾಂಗ್ ಅದನಲ್ಲ.
ಬನ್ನಿ ಕಟ್ಟಿಗೆ ಕುಂತಿರ್ತಾನ ವಯವ್ವ. ಅಲ್ವೇ, ನೀ ಹೋಗಾಗೊಮ್ಮೆ ಬರಾಗೊಮ್ಮೆ ಬಾಯಿ ಕಟ್ಟಿಗೆ ನೀರ್ ತರಕ್ ಹೋಗಾಗೊಮ್ಮೆ ಬರಾಗೊಮ್ಮೆ ಅಲ್ಲೇ ಕುಂತಿರ್ತಾನ ನನ್ನ ಮಗ. ಅಲ್ರಿ, ಆ ಶಾಂತವಕ್ಕ ಮನಿ ಕಟ್ಟಿಸ್ಬೇಕಂತಂದು ಒಂದಿಸ್ ಕಡಿ ಹಾಕ್ಯಾಳ. ಆ ಕಡಿ ತಗೊಂಡು ಉಡೇದಾಗ ಹಾಕೊಂಡು ಕುಂತ ಬಿಟ್ಟಿರ್ತಾನ ನನ್ನ ಮಗ ತುಂಬಿದ ಕೊಡ ಕಲುಗ್ಯಾಗ. ಅಲ್ರಿ ಕೇಳ್ತೀರ, ಮೊದ್ಲ ಮೂರ್ ಕಣ್ಣಿನವ. ಆ ಹೋಗಿರತ್ಲೆ ಹೋಗಿ ಗೋಡಿಯಾರ ನಾಯಿ ಬಿತ್ರಿ, ಮೊದ್ಲ ಸಿಟ್ಟು ಸುಳೆ ಮಗಂದ್ರಿ ಕೇಳ್ತೀರಿ ಯಾರ್ರಿ ಅದು? ಹಿಡಿಲಾರ ಜಾಗ ಕಿಡಿದು ನಾನು ಸಾಮಾನು ಹೋತೋ ಯಪ್ಪ, ನನ್ನ ಸಾಮಾನು ಹೋತೋ, ನನ್ನ ಸಾಮಾನು ಹೋತೋ ಯಪ್ಪ. ನಡಿಯೋ ನೀ ಮೌನ ನಡಿ ಇನ್ನ.
ನಿನ್ನ ಮರತೆಂಗ ಇರಲಿ ಮನಸ್ಸಿಲ್ಲದ ಮನೆಯಲ್ಲಿ.
ನಿನ್ನ ನೆನಪಿನಾಗಿರಲಿ ನೆನಪಿಲ್ಲದ ಮನೆಯಲ್ಲಿ, ನಿನ್ನ ಮರತಂಗನಾಗಿರಲಿ ಮನಸ್ಸಿಲ್ಲದ ಮನೆಯಲ್ಲಿ. ನನ್ನ ನೋಡಿ ಹುಡುಗಿ ಹೊಳ್ಳಿ ಹೊಳ್ಳಿ ನೋಡೋತಿ, ನನ್ನ ನೋಡಿ ಹುಡುಗಿ ಹೊಳ್ಳಿ ಹೊಳ್ಳಿ ನೋಡೋತಿ. ರಾಯಚೂರ ರೋಡ ಮೇಲೆ ರಾಗಿಣಿ ಬೆಟ್ಟದಳ, ಕೊಪ್ಪಳ ರೋಡ ಮೇಲೆ ಕಾವ್ಯ ಬೆಟ್ಟದಳ, ಶಿವಮೊಗ್ಗ ರೋಡ ಮೇಲೆ ಶೀಲಾ ಬೆಟ್ಟದಳ, ಮಂಗಳೂರ ರೋಡ ಮೇಲೆ ಮಾಲಾ ಬೆಟ್ಟದಳ.
ಒಳಗೈತ್ ನೋಡ್ರಿ ಇದು.
ಈ ತಿಂಡಿ ಡ್ರೈವರ್ಗ, ಈ ತಿಂಡಿ ಡ್ರೈವರ್ಗ ಹಾದಿಗೊಂದ ಹುಡುಗ್ಯಾರ ಕುಡ್ದನ ಏಳೂರ ನೀರ. ಹೊಡಿಯ.
ಕಣ ಏಸ್ ಮಾಡಿರಿ?
ಏನ ಮದುವೆ ಆಗಿಲ್ಲಪ್ಪ ಯಪ್ಪ ನಂದು.
ಬಾಯ್ ಮಾಡ್ರಿ ಏನ್ರಿ?
ಏನ್ರಿ?
ಇಲ್ಲ, ಈಗ ಹದಿನಾರು ವಯಸ್ಸು ಅಷ್ಟೇ.
ಎಸಲ್ಲಿದ್ದೀರಿ?
ರಾಯಚೂರ ರೋಡ್ ಮೇಲೆ ರಾಗಿಣಿ ಬೆಟ್ಟದ, ಕೊಪ್ಪಳ ರೋಡ್ ಮೇಲೆ ಕಾವ್ಯ ಬೆಟ್ಟದ, ಶಿವಮೊಗ್ಗ ರೋಡ್ ಮೇಲೆ ಶೀಲಾ ಬೆಟ್ಟದ, ಮಂಗಳೂರು ರೋಡ್ ಮೇಲೆ ಮಾಲಾ ಬೆಟ್ಟದ. ಈ ತಿಂಡಿ ಡ್ರೈವರ್ಗ, ಈ ತಿಂಡಿ ಡ್ರೈವರ್ಗ ಹಾದಿಗೊಂದ ಹುಡುಗ್ಯಾರ ಕೊಡ್ದನ ಏಳೂರ ನೀರು. ಈ ತಿಂಡಿ ಡ್ರೈವರ್ಗ ಏಳು ಗಂಧ ಹುಡುಗ್ಯಾರ ಕೊಡ್ದನ ಏಳೂರ ನೀರು. ರಾಯಚೂರ ರೋಡ್ ಮೇಲೆ ರಾಗಿಣಿ ಬೆಟ್ಟದ, ಕೊಪ್ಪಳ ರೋಡ್ ಮೇಲೆ ಕಾವ್ಯ ಬೆಟ್ಟದ, ಶಿವಮೊಗ್ಗ ರೋಡ್ ಮೇಲೆ ಶೀಲಾ ಬೆಟ್ಟದ, ಮಂಗಳೂರು ರೋಡ್ ಮೇಲೆ ಮಾಲಾ ಬೆಟ್ಟದ. ಈ ತಿಂಡಿ ಡ್ರೈವರ್ಗ, ಈ ತಿಂಡಿ ಡ್ರೈವರ್ಗ ಹಾದಿಗೊಂದ ಹುಡುಗ್ಯಾರ ಕೊಡ್ದನ ಏಳೂರ ನೀರು, ಕೊಡ್ದನ ಏಳೂರ ನೀರು.
ಒಂದು ಹಳ್ಳಿ ಒಳಗ ಜನನ, ರೋಡನಾಗ ಇಂಕ ಜೀವನ, ಹಂದಿ ಒಳಗ ಜೀವನ, ರೋಡ ಮೇಲ ಜನನ, ಎಲ್ಲಂತ ಗೊತ್ತಿಲ್ಲ ಮರಣ. ಡ್ರೈವರ್ಗ ಮಾಡ್ಕೊಂಡ ಕಾಲ ಕಳಿತೇನ, ಡೈರಿಂಗ ಹಿಡಿತೇನ ಸಾವಿಗಂಜಲ್ಲ. ಬಿಜಾಪುರ ರೋಡ ಮೇಲೆ ಪೂಜಾ ಬೆಟ್ಟದ, ಗದಗ ರೋಡ ಮೇಲೆ ಗಂಗಾ ಬೆಟ್ಟದ, ಸೌದತ್ತಿ ರೋಡ ಮೇಲೆ ಸ್ವಾತಿ ಬೆಟ್ಟದ, ಬಾಗಲಕೋಟೆ ರೋಡ ಮೇಲೆ ಭಾಗ್ಯ ಬೆಟ್ಟದ. ಈ ತಿಂಡಿ ಡ್ರೈವರ್ಗ, ಈ ತಿಂಡಿ ಡ್ರೈವರ್ಗ ಹಾದಿ ಬಂದ ಹುಡುಗ್ಯಾರ ಕುಡ್ದನ ಏಳೂರ ನೀರು. ಹೇ ಲಾ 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 ಲಾ.
ಮಾವರ ಬರ್ರಿ, ನೀವು ಹೋಗೋಣ.
ಹೊಂಟೈತಿನ್ನು.